ಈ ರೀತಿ ಒಮ್ಮೆ ಲಿಂಬೆ ಶರ್ಬತ್ ಮಾಡಿ ಕುಡಿದು ನೋಡಿ, ಒಂದೇ ಕ್ಷಣದಲ್ಲಿ ನಿಮ್ಮ ಸುಸ್ತು, ಬಾಯಾರಿಕೆ ಎಲ್ಲ ತಕ್ಷಣ ಮಾಯ ಆಗ್ತದೆ. ಬಾಯಾರಿಕೆ ಹಾಗೆಯೇ ತುಂಬ ರುಚಿಯಾಗಿರ್ತದೆ. ಯಾವಾಗಲೂ ಮಾಡುವ ಲಿಂಬೆ ಶರ್ಬತ್ತಿಗಿಂತ ತುಂಬ ಡಿಫ್ರೆಂಟಾಗಿ, ತುಂಬ ಟೇಸ್ಟಾಗಿರ್ತದೆ. ಈ ಸೆಕೆಗೆ, ಈ ಬೇಸಿಗೆಯ ಧಗೆಗಂತೂ ಹೇಳಿ ಮಾಡಿದಂಥ ಒಂದು ನಿಂಬೆ ಶರ್ಬತ್ ಅಂತ ಹೇಳ್ಬೋದು. ನಿಂಬೆ ರಸಕ್ಕೆ ನಾನು ಇವತ್ತಿನ ಜ್ಯೂಸ್ ಲಿಂಬೆ ಜ್ಯೂಸ್, ಲಿಂಬೆ ಹುಳಿ ಶರ್ಬತ್ ಅಂತ ಹೇಳ್ಬೋದು. ಅದಕ್ಕೆ ನಾನಿಲ್ಲಿ 2 ಲಿಂಬೆ ಹಣ್ಣು ತಗೊಂಡಿದ್ದೇನೆ. ಇದನ್ನು ಹೀಗೆ ಇದು ಮಾಡಿದರೆ ಉಂಟಲ್ಲ, ಅಷ್ಟೊಂದು ಇದರ ನೀರು ಬಿಟ್ಕೊಳ್ಳೋದಿಲ್ಲ. ಅದಕ್ಕೆ ಇದನ್ನು ಚೆನ್ನಾಗಿ ಈ ರೀತಿ ನೆಲಕ್ಕೆ ತಿಕ್ಕಬೇಕು. ನೆಲಕ್ಕೆ ಅಥವಾ ಕಿಚನ್ ಟಾಪಿಗೆ ಈ ರೀತಿ ತಿಕ್ಕಬೇಕು. ತಿಕ್ಕಿ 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 ಉಂಟಲ್ಲ, ಇದು ಮೆದುವಾಗಬೇಕು, ತುಂಬ ಮೆದುವಾಗಬೇಕು ನೋಡಿ. ಅಷ್ಟು ಇದನ್ನು ತಿಕ್ಕಬೇಕು. ಆಗ ಇದೆಲ್ಲ ರಸವನ್ನು ಬಿಟ್ಕೊಳ್ತದೆ, ಇಲ್ಲದ್ರೆ ನಮಗೆ ಅಷ್ಟೊಂದು ರಸ ಸಿಗುವುದಿಲ್ಲ. ಈಗ ಇದನ್ನು ಕಟ್ ಮಾಡಿದ್ದೇನೆ. ಇದೆಲ್ಲದರದ್ದು ಜ್ಯೂಸನ್ನು ತೆಗೆಯುವ. ಕೊನೆಗೆ ಉಂಟಲ್ಲ, ಸಿಪ್ಪೆಯನ್ನು ಉಂಟಲ್ಲ, ಈ ರೀತಿ ನೀವು ಇದು ಮಾಡಬೇಕು. ಹಾಗೆಲ್ಲ ನೋಡಿ, ಈ ರೀತಿ ಪ್ಲೇಟಿನ ಒಂದು ಸೈಡಿಗೆ ನೋಡಿ ಹೀಗೆ ತೆಗಿಬೇಕು. ಹಾಗೆಲ್ಲ ಜ್ಯೂಸು ನಮಗೆ ಸಿಗ್ತದೆ. ಈಗ ಒಂದು ಸಣ್ಣ ಮಿಕ್ಸಿ ಜಾರಿಗೆ ಈ ಲಿಂಬೆ ರಸ, ಅದರ ಬೀಜ ಮತ್ತು ಅದರ ಕಸ ಎಲ್ಲ ಹೋಗ್ಲಿ ಅಂತ ಈ ರೀತಿ ಸೋಸ್ಕೊಳ್ತಾ ಇದ್ದೇನೆ. ಹಾಗೇನೊಂದು 4 ಪುದೀನ ಎಲೆ, ಒಂದು ಸ್ವಲ್ಪ ಒಂದು 1/4 ಗ್ಲಾಸಷ್ಟು ನೀರು, ಇದನ್ನು ಒಂದು ಮಿಕ್ಸಿಯಲ್ಲಿ ಒಂದು ರೌಂಡ್ ಪಲ್ಸ್ ಮಾಡಿ ತರುವ. ನೋಡಿ, ಇಷ್ಟು ಪಲ್ಸ್ ಆದರೆ ಸಾಕು. ಈಗ ಶರ್ಬತ್ ಮಾಡುವ ಪಾತ್ರೆಗೆ ಎಷ್ಟು ಮಾಡ್ತೀರಿ ಅಷ್ಟು ನೀರು. ನಾನಿಲ್ಲಿ 2 ಗ್ಲಾಸಷ್ಟು ನೀರು ತಗೊಂಡಿದ್ದೇನೆ. ಹಾಗೇನೆ ಇದಕ್ಕೆ ಸ್ವೀಟಿಗೆ ಅನುಸಾರವಾಗಿ ನಾನಿಲ್ಲಿ ಕಲ್ಲು ಸಕ್ಕರೆ ಹಾಕ್ತಾ ಇದ್ದೇನೆ. ನೀವು ಬೆಲ್ಲ ಆದರೂ ಹಾಕ್ಬೋದು, ಸಕ್ಕರೆ ಆದರೂ ಹಾಕ್ಬೋದು. ಆರೋಗ್ಯದ ದೃಷ್ಟಿಯಿಂದ ನಾನಿಲ್ಲಿ ಕಲ್ಲು ಸಕ್ಕರೆ ಹಾಕ್ತಾ ಇದ್ದೇನೆ. ಬೆಲ್ಲ ಕೂಡ ಹಾಕ್ಬೋದು, ಅದರ ಟೇಸ್ಟ್ ಚೇಂಜ್ ಬರ್ತದೆ. ಇದನ್ನು ನೀವು ಲಿಂಬೆ ರಸ ಹಿಂಡುವ ಮೊದಲು ಮಿಕ್ಸಿಗೆ ಹಾಕಿ ಪಲ್ಸ್ ಮಾಡುವ ಮೊದಲು ಇದನ್ನು ಮಾಡಿಡ್ಬೇಕು. ಯಾಕಂದರೆ ಇದು ಒಳ್ಳೆ ಮಿಕ್ಸ್ ಆಗಲಿ. ಈಗ ಈ ಸಕ್ಕರೆ ಎಲ್ಲ ನೀರಲ್ಲಿ ಕರಗಲಿ. ಸಕ್ಕರೆ ಆದರೆ 2 ಗ್ಲಾಸ್ ಶರ್ಬತ್ತಿಗೆ 4 ಸ್ಪೂನಷ್ಟು ಸಕ್ಕರೆ ಹಾಕಬೇಕು. ಈಗ ಸಕ್ಕರೆ ಕರಗಿದ ಮೇಲೆ ನಾವಿಲ್ಲಿ ಪಲ್ಸ್ ಮಾಡಿಟ್ಟ ಪುದೀನ ಮತ್ತು ಲಿಂಬೆದು ಇದು ಉಂಟಲ್ಲ, ಅದನ್ನು ಇದಕ್ಕೆ ಹಾಕುವ. ಈಗ ಇದಕ್ಕೆ ಒಂದು ತುಂಡು ಶುಂಠಿಯನ್ನು ಈ ರೀತಿ ರಸ ತೆಗೆದಿಟ್ಟಿದ್ದೇನೆ. ಆ ಶುಂಠಿ ರಸವನ್ನು ಇದಕ್ಕೆ ಸೇರಿಸುವ. ನೋಡಿ, ಅಡಿದ ವೈಟ್ ಬರ್ತದಲ್ಲ, ಅದು ಬೇಡ, ಮೇಲಿದು ಹಾಕಿದರೆ ಸಾಕು. ಈಗ ಇದಕ್ಕೆ ನಿಮ್ಮ ಹತ್ರ ಐಸ್ ವಾಟರ್, ಐಸ್ ಕ್ಯೂಬ್ಸ್ ಇದ್ದರೆ ಅದನ್ನು ಸೇರಿಸಿ.
ಒಳ್ಳೆಂದು ರಿಫ್ರೆಶಿಂಗ್ ಡಿಫ್ರೆಂಟ್ ಆದ ಟೇಸ್ಟಲ್ಲಿ ಜ್ಯೂಸ್ ರೆಡಿ ಆಯಿತು. ಬೇಗ ಬೇಗ ಕುಡಿಯುವ. ನಿಂಬೆ ಶರ್ಬತ್ ರೆಡಿಯಾಗಿದೆ ಅಲ್ವಾ? ಕುಡಿತಾ ಇದ್ದರೆ ಒಳ್ಳೆ ರಿಫ್ರೆಶ್ ಫೀಲ್ ಆಗ್ತದೆ. ಆ ಕಡೆ ಕುಡ್ದಾಗುವಾಗ ಈ ಕಡೆ ಬಾಯಾರಿಕೆ ದಣಿವೆಲ್ಲ ಒಂದು ಕ್ಷಣದಲ್ಲಿ ಮಾಯಾದಂತೆ ಫೀಲ್ ಆಗ್ತದೆ, ಅಷ್ಟು ರಿಫ್ರೆಶ್ ಆಗಿರ್ತದೆ. ಇವತ್ತಿನ ಈ ಶರ್ಬತ್ ಇಷ್ಟ ಆಗಿದೆ ನಿಮ್ಮ ಗುರ್ತದವರಿಗೆಲ್ಲ ಶೇರ್ ಮಾಡಿ. ನಿಮಗೆ ಇಷ್ಟ ಆಗಿದ್ರೆ ನೀವು ಕೂಡ ಒಂದು ಲೈಕ್ ಮಾಡಿ. ನಾನು ಸಿಗ್ತೇನೆ ಇನ್ನು ಮುಂದಿನ ರೆಸಿಪಿಯಲ್ಲಿ.